ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷಗಳ ನಂತರ ಕೂಡ ಇವತ್ತಿನವರೆಗೂ ಯಾವುದೇ ರೀತಿಯಿಂದ ವಾಮ ಮಾರ್ಗದಿಂದ ಅಧಿಕಾರದಲ್ಲಿ ಹೋಗಿರ್ತಕ್ಕಂಥ ಉದಾಹರಣೆಗಳಿಲ್ಲ ಆದರೆ ಬಿ ಜೆ ಪಿಯವರು ಯಾವಾಗ ಅಧಿಕಾರಕ್ಕೆ ಬಂದರು ಅವಾಗಿನಿಂದ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಮತಗಳತನ ಮಾಡಿ ಓಟನ್ನು ಕಳುವು ಮಾಡಿ ಅಧಿಕಾರ ಗದ್ದೆಗೆ ನಡೆದಿರ್ತಕ್ಕಂಥದ್ದು ಉದಾಹರಣೆ ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಇದನ್ನು ಸಾಬೀತು ಮಾಡಿದ್ದಾರೆ ನಮ್ಮ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಅಧ್ಯಕ್ಷರು ಮತ್ತು ನಮ್ಮ ಸಿದ್ದರಾಮಯ್ಯನವರು ಒಂದು ಆದೇಶದ ಮೇರೆಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಮಾರಂಭದಲ್ಲಿ ಅನೇಕ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಪೂಜ್ಯ ಮಹಾಪೌರರು ಪೂಜೆ ಉಪಮಹಾಪೌರರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಯುವ ಕಾಂಗ್ರೆಸ್ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು ಎಸ್ ಟಿ ಅಧ್ಯಕ್ಷರು ಕಾರ್ಮಿಕರ ಅಧ್ಯಕ್ಷರು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು ಮತ್ತು ಮಹಾನಗರ ಪಾಲಿಕೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಮಹಾನಗರ ಪಾಲಿಕೆಯ ಡಿಪ್ಟೆಡ್ ಕಾರ್ಪೊರೇಟರ್ಗಳು ಕೂಡ ಎಲ್ಲ ಕಾರ್ಯಕರ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಹೋಗಿ ನಾವು ಈ ಒಂದು ಓಟ್ ಕಳತನ ಮಾಡಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ನಿಮ್ಮ ಕುರ್ಚಿಯನ್ನು ಖಾಲಿ ಮಾಡಿ ಅಂತಕ್ಕಂಥ ಸಿಗ್ನಿಚರ್ ಮಾಡೋದ್ರ ಮೂಲಕ ಇಪ್ಪತ್ತು ಸಾವಿರ ಸಿಗ್ನಿಚರ್ಗಳನ್ನು ಒಂದೊಂದು ಮತಕ್ಷೇತ್ರದಿಂದ ನಾವು ಕಳಿಸ್ಕೊಡ್ತಾ ಇದ್ದೀವಿ ಯಾವ ಬಿ ಆರ್ ಪಾಟೀಲರ ಕ್ಷೇತ್ರದಲ್ಲಿ ಕೂಡ ಮತಗಳತನ ಆಗಿದ್ದು ಅವರು ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿ ಸಾಬೀತು ಮಾಡಿದ್ದಾರೆ ಇವೆಲ್ಲವನ್ನು ವಾಮ ಮಾರ್ಗದನ್ನ ಹಿಡ್ತಿರ್ತಕ್ಕಂಥ ಈ ಬಿ ಜೆ ಪಿಯವರಿಗೆ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ಹೇಳಿ ಈ ಅಭಿಯಾನವನ್ನು ಚಾಲೂ ಮಾಡಿದ್ದೇವೆ ಜಯವಾಗ ಅಭಿಯಾನ ಚಲಾಯ ಜಾರೇ ಲೋಕು ತಾಕೆ ಮಾಲೂಮ್ ಹೋ ಎ ವಿ ಎಮ್ ಕೆ ಜರಿಯೇ जो वोट को चोरी करके बीजेपी सरकार बनाई जा रही है लोगों में इसका अवेयरनेस लाना है और इसको जो है ना इसको इस एवीएम को ख़त्म करना है लिहाजा जो है जल्द से जल्द अगर इस सरकार में जरी भी शर्म और आया है तो जो है नरेंद्र मोदी और अमित शाह फौरन रिजाइन करने चाहिए जय हिंद जय कर्नाटक